ಇವತ್ತು ಏನು ಟಾಪಿಕ್ ಮಾತಾಡೋಕ್ಕೆ ಬಂದೀನಿ ಅಂದರೆ, ಅನಂತ್ ಕುಮಾರ್ ಹೆಗಡೆ ಅವರು ನಮ್ಮ CM Siddaramaiah ಅವ್ರ ಬಗ್ಗೆ ಮಗನೇ ಅಂತ ಇದು ಮಾತಾಡಿದ್ದಾರೆ, ಮಗನೇ ಅಂತ ಹೇಳಿದ್ದಾರೆ. ಅದಕ್ಕೆ ಹೇಳ್ತೀನಿ, ಅನಂತ್ ಕುಮಾರ್ ಹೆಗಡೆ ಬೋಳಿ ಮಗನೇ, ನಿನಗೇನೋ ಅಧಿಕಾರ ಇದೆ, ನಿನಗೇನೋ ಯೋಗ್ಯತೆ ಇದೆ ಸಿದ್ದರಾಮಯ್ಯವ್ರನ್ನ ಮಗನೇ ಅಂತ ಮಾತಾಡೋಕ್ಕೆ? ನಿನಗೆ ಇದನ್ನೇ ಹೇಳ್ಕೊಟ್ಟಿರೋದು ನಿಮ್ಮ ತಂದೆ ತಾಯಿಗಳು, ತಂದೆ ವಯಸ್ಸಿನವ್ರಿಗೆ ಮಗನೇ ಅಂತ ಹೇಳು ಅಂತ. ಏನೇ ಹೇಳ್ಕೊಟ್ಟಿದೆ ನಿಮ್ಮ ಸಂಸ್ಕಾರ ನಿಮಗೆ, ನಿಮ್ಮ ಅಕ್ಕಪಕ್ಕದವರೆಲ್ಲ ಸೇರ್ಕೊಂಡು ಇದನ್ನೇ ಹೇಳ್ಕೊಟ್ಟಿರೋದ ಕಚಡ ನನ್ನ ಮಗನೇ. ಆಯಿತು, ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಾಯಿದ್ದಾರೆ ಅಂತಾರಲ್ಲ, ಸಾವಿರಾರು ವರ್ಷದಿಂದ ಅಲ್ಪಸಂಖ್ಯಾತರು ಮುಸ್ಲಿಮ್ರು ರಾಜರಾಗಿದ್ದಾರೆ, ಅವ್ರ ಕೈ ಕೆಳಗೆ ಯಾರೋ ಕೆಲಸ ಮಾಡ್ತಾಯಿದ್ದು? ನಿಮ್ಮವ್ರು ತಾನೇ ಕೆಲಸ ಮಾಡ್ತಾಯಿದ್ದು, ನಿಮ್ಮವ್ರು ತಾನೇ ಅಧಿಕಾರ ಅನುಭವಿಸಿದ್ದು, ನೀವು ತಾನೇ ಮುಸಲ್ಮಾನರು ಅನ್ನ ತಿಂದಿದ್ದು, ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ತಿರುಗಿದ್ದು. ಏನು ಹಿಂದುಳಿದವರ ದಲಿತರು ಬಂದಿದ್ರ ಅಲ್ಲಿ? ಬ್ರಿಟಿಷರ ಅಂಡರಲ್ಲಿ ಯಾರಪ್ಪ ಕೆಲಸ ಮಾಡಿದ್ದು? ನಿಮ್ಮವ್ರು ತಾನೇ ಕೆಲಸ ಮಾಡಿದ್ದು. ಇವತ್ತು ಬಂದ್ಬಿಟ್ಟು ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಾರೆ ಅಂತ ಸಿದ್ದರಾಮಯ್ಯವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತೀಯಲ್ಲ, ಏನು ಯೋಗ್ಯತೆ ಇದೆಯಾ ನಿಮಗೆ ಮಾತಾಡೋಕ್ಕೆ? ನಾಚಿಕೆ ಆಗಲ್ವಾ? ನಮಗೇನು ಇತಿಹಾಸ ಓದಿಲ್ಲ ಅಂತ ತಿಳ್ಕೊಂಡಿದ್ದೀರೇನೋ? ನಾವು ದಲಿತರು ಹಿಂದುಳಿದವರು ಇವತ್ತು ಓದಿದ್ದೀವಿ, ಎಲ್ಲ ಇತಿಹಾಸ ಗೊತ್ತು, ಏನೇನು ಮಾಡಿದರೆ ಹಿಂದೆಯಿಂದ ಅಂತ ಇವತ್ತಿಗೂ ನರಳುತ್ತಾ ಇದ್ದೀವಿ ನೀವು ಮಾಡಿರೋ ಕೆಲಸಕ್ಕೆ. ಇವತ್ತು ಒಂದು ಮನೆ ಬಾಡಿಗೆ ಸಿಗಲ್ಲ, ಒಂದು ಕಡೆ ವ್ಯವಹಾರ ಮಾಡ್ತೀವಿ ಅಂದರೆ ಆಗಲ್ಲ. ಜಾತಿ ವ್ಯವಸ್ಥೆ ಮಾಡಿರೋರು ಯಾರು? ಕಚಡ ನನ್ನ ಮಗನೇ. ಗ್ರಂಥಗಳನ್ನ ಬರೆದವ್ರು ಯಾರು? ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡ್ತೀಯ? ಸಿದ್ದರಾಮಯ್ಯವ್ರು ಯಾವ ಥರ ಜಾತಿ ಬಗ್ಗೆ ಮಾತಾಡಿದಾರೇನೋ, ಧರ್ಮದ ಬಗ್ಗೆ ಮಾತಾಡಿದಾರೇನೋ? ಅವರು ಹೇಳೋದು ಶೋಷಿತರೆಲ್ಲ ನಮ್ಮವರೇ, ಅವ್ರ ಪರವಾಗಿ ನಿಲ್ಲೋದು ನನ್ನ ಕರ್ತವ್ಯ ಅಂತ ಹೇಳ್ತಾರೆ, ಬಡವ್ರ ಪರವಾಗಿ ನಿಲ್ಲೋದು ನನ್ನ ಕರ್ತವ್ಯ ಅಂತ ಹೇಳ್ತಾರೆ. ಅಂಥ ಮನುಷ್ಯನ ಬಗ್ಗೆ ನೀನು ಮಾತಾಡ್ತೀಯಲ್ಲ ಲೋಫರ್ ನನ್ನ ಮಗನೇ, ಕಚಡ ನನ್ನ ಮಗನೇ, ಎಚ್ಚರಿಕೆ ಇದು. ಹಿಂದುಳಿದವರು ದಲಿತರು ಸುಮ್ ಕೂತಿದ್ದಾರೆ ಅಂದರೆ ನೀನು ಅನ್ಕೊಂಡಿದ್ಯಾ ಏನು ಮೌನವಾಗಿದ್ದಾರೆ? ಓ, ನಿನ್ನ ಹಿಂದೆ ಇದರಲ್ಲಿ ಪುರಾಣದಲ್ಲಿ ಬರ್ದಿರಲ್ಲ ಆ ಥರದ್ದು ಹಿಂದುಳಿದವರು ದಲಿತರು ಅಂತ ಅನ್ಕೋಬೇಡ, ಅಟ್ಟಾಡ್ಸ್ಕೊ ಹೊಡಿತೀವಿ. ದಲಿತರ ನಾಯಿ ಅಂದೆ, ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂದೆ, ಸುಮ್ಮನಿದ್ದೀವಿ. ಇದೇ ರೀತಿ ಮುಂದುವರೆದ್ರೆ ಮನೆ ಒಂದೇ ಎಳ್ಕೊಂಡು ಹೊಡಿತೀವಿ. ಇದು ಎಚ್ಚರಿಕೆ ಕಳ್ಳ ನನ್ನ ಮಗನೇ. ಸುಳ್ಳು ಹೇಳ್ಕೊಂಡು ಬದುಕ್ದವ್ರು ನೀವು, ಮೋಸ ಮಾಡಿದವ್ರು ನೀವು, ಸಮಾಜನ ಹಾಳು ಮಾಡಿದವ್ರು ನೀವು. ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತೀಯ ಲೋಫರ್ ನನ್ನ ಮಗನೇ, ಕಚಡ ನನ್ನ ಮಗನೇ. ಯಾರ ಮಾಡಿದ್ದು? ಇವತ್ತು ಹಿಂದುಳಿದವ್ರಿಗೆ ಬದುಕಕ್ಕಾಗ್ತಿಲ್ಲ, ರೈತರಿಗೆ ಬದುಕಕ್ಕಾಗ್ತಿಲ್ಲ, ದಲಿತರಿಗೆ ಬದುಕಕ್ಕಾಗ್ತಿಲ್ಲ, ಯಾರ ಮಾಡಿದ್ದು ಇದನ್ನೆಲ್ಲ? ಅದನ್ನು ಸುಧಾರಿಸ್ಬೇಕು ಅಂತ ಸಿದ್ದರಾಮಯ್ಯ ಕಷ್ಟಪಡ್ತಾ ಇದ್ರೆ ಅವ್ರ ವಿರುದ್ಧವಾಗಿ ಮಾತಾಡ್ತೀಯ, ಮಗನೇ ಅಂತ ಸಂಬೋಧಿಸ್ತೀಯ ಅವ್ರನ್ನ. ಕಚಡ ನನ್ನ ಮಗನೇ.